ಮೈಸೂರು ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಅವರನ್ನ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. ಮೈಸೂರು ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಅವರನ್ನ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಲಾಗಿದೆ. ನೂತನ ಜಿಲ್ಲಾಧಿಕಾರಿಯಾಗಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ನೇಮಕ ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು. ಡಾಕ್ಟರ್ ಕೆವಿ ರಾಜೇಂದ್ರ ಅವರಿಗೆ ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ಅಧಿಕಾರವನ್ನ ನೀಡಿದ್ದಾರೆ. ಇನ್ನು ಈಗ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ಮೈಸೂರು ನೂತನ ಡಿಸಿ ಆಗಿ ಏನು ನೇಮಕ ಮಾಡಿದ್ದಾರೆ, ಅವರು ಮುಂಚೆ ಕೆಯುಐಡಿಎಫ್ಸಿ ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಈಗ ಮೂಡಾ ಹಗರಣದ ಬಗ್ಗೆ ಹಲವು ಬಾರಿ ಸರ್ಕಾರಕ್ಕೆ ಪತ್ರವನ್ನ ಲಕ್ಷ್ಮೀಕಾಂತ್ ರೆಡ್ಡಿ ಬರೆದಿದ್ರು. ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಪತ್ರವನ್ನ ಬರೆದಿದ್ರು. ಇನ್ನು ಸರ್ಕಾರ ಎಚ್ಚೆತ್ತುಕೊಳ್ಳದ ಹಿನ್ನೆಲೆಯಲ್ಲಿ ಹಗರಣ ಬೆಳಕಿಗೆ ಬಂದ ಬಳಿಕ ಆಕ್ಟಿವ್ ಆಗಿದೆ ಸರ್ಕಾರ, ಡಿಸಿಯನ್ನ ಎತ್ತಂಗಡಿ ಮಾಡಿದೆ. ಈ ಹಿಂದೆ ಪಾಲಿಕೆ ಆಯುಕ್ತರಾಗಿದ್ದಂತಹ ಲಕ್ಷ್ಮೀಕಾಂತ್ ರೆಡ್ಡಿಯನ್ನ ಈಗ ನೂತನ ಡಿಸಿ ಆಗಿ ನೇಮಕ ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು. ಮೈಸೂರು ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಅವರನ್ನ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. ನೂತನ ಜಿಲ್ಲಾಧಿಕಾರಿಯಾಗಿ ಲಕ್ಷ್ಮೀಕಾಂತ್ ರೆಡ್ಡಿಯನ್ನ ನೇಮಕ ಮಾಡಲಾಗಿರುವಂತದ್ದು. ಏನು ಡಾಕ್ಟರ್ ಕೆವಿ ರಾಜೇಂದ್ರ ಅವರಿಗೆ ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ಅಧಿಕಾರವನ್ನ ಈಗ ನೀಡಲಾಗಿದೆ. ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅಲ್ಲಿ ಅವರಿಗೊಂದು ಕೆಲಸವನ್ನ ನೀಡಬೇಕಲ್ಲ. ಇನ್ನು Karnataka urban infrastructure and finance corporation ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ಈಗ ಮೈಸೂರು ನೂತನ ಡಿಸಿ ಆಗಿ ನೇಮಕ ಮಾಡಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇನ್ನು ದಿಢೀರ್ ಅಂತ ವರ್ಗಾವಣೆ ಮಾಡಿರೋದು ಯಾಕೆ ಅನ್ನೋದು ಇಲ್ಲಿ ಒಂದು ಪ್ರಶ್ನೆಯಾಗಿರುತ್ತೆ. ಹಗರಣ ಬೆಳಕಿಗೆ ಬಂದಂತ ಏನು ಮೂಡ ಹಗರಣದ ಬಗ್ಗೆ ಕಳೆದ ಕೆಲ ತಿಂಗಳಿನಿಂದ ಹೆಚ್ಚು ಸದ್ದನ್ನ ಮಾಡ್ತಾ ಇದೆ. ದಿಢೀರ್ ಅಂತ ವರ್ಗಾವಣೆ ಮಾಡಿರೋದು ಎಲ್ಲೋ ಒಂದು ಕಡೆ ಅನುಮಾನವನ್ನ ಹುಟ್ಟು ಹಾಕುವಂತ. ಯಾಕೆ ಅಂತ ಅಂದ್ರೆ ಈ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿ ಅವರು ಹಲವು ಬಾರಿ ಆ ಪತ್ರಗಳನ್ನ ಸರ್ಕಾರಕ್ಕೆ ಬರೆದಿರ್ತಾರೆ, ಹತ್ತಕ್ಕೂ ಹೆಚ್ಚು ಬಾರಿ ಪತ್ರಗಳನ್ನ ಬರೆದಿರ್ತಾರೆ. ಇದ್ರಿಂದ ಎಲ್ಲೋ ಒಂದು ಕಡೆ ಸರ್ಕಾರ ಆಕ್ಟಿವ್ ಆಗಿತ್ತು, ಆಕ್ಟಿವ್ ಆಗಿ ಇವಾಗ ವರ್ಗಾವಣೆಯನ್ನ ಮಾಡಿರ್ಬೋದು ಅನ್ನೋದು ಕೂಡ ಇಲ್ಲಿ ಒಂದು ಪ್ರಶ್ನೆಯನ್ನ ಹುಟ್ಟು ಹಾಕುವಂತಹ ವಿಚಾರ. ಡಾಕ್ಟರ್ ಕೆ ವಿ ರಾಜೇಂದ್ರ ಅವರು ಆ ಏನು ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಉತ್ತಮ ಸೇವೆಗಳನ್ನು ಕೂಡ ಸಲ್ಲಿಸ್ತಾ ಇದ್ರು. ಆದ್ರೂ ಕೂಡ ಅವರನ್ನ ದಿಢೀರ್ ಅಂತ ವರ್ಗಾವಣೆ ಮಾಡಿರೋದು ಯಾಕೆ ಅಂತ ಈಗ ಇಲ್ಲೊಂದು ಪ್ರಶ್ನೆ ಉದ್ಭವವಾಗುತ್ತೆ. ಮೂಡ ಹಗರಣದ ಬಗ್ಗೆ ಹಲವು ಬಾರಿ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಇಲ್ಲಿಂದ ಅಲ್ಲಿಗೆ ವರ್ಗಾವಣೆಯನ್ನ ಮಾಡಿದ್ರ ಏನು ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಆ ದಿಢೀರಂತೆ ಯಾಕೆ ವರ್ಗಾವಣೆಯನ್ನ ಮಾಡಿದ್ರು, ಏನಕ್ಕೆ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ತಂದು ಡಿಸಿಯ ಸ್ಥಾನಕ್ಕೆ ಕೂರಿಸಿದ್ರು, ಇವರನ್ನ ಯಾಕೆ ವರ್ಗಾವಣೆ ಮಾಡೋದ್ರು ಅಂತ ಇಲ್ಲೊಂದು ನಮ್ಗೆ ಪ್ರಶ್ನೆಯನ್ನ ಕಾಡುತ್ತೆ. ಇನ್ನು ಡಾಕ್ಟರ್ ಕೆ ವಿ ರಾಜೇಂದ್ರ ಅವರಿಗೆ ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ಅಧಿಕಾರವನ್ನ ಕೊಟ್ಟಿದ್ದಾರೆ.
ಈಗ ಏನು K U I D F C ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ಇಲ್ಲಿ ನೂತನ ಮೈಸೂರು ನೂತನ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡಿ ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಇನ್ನು ಕಳೆದ ಮೂರ್ನಾಲ್ಕು ದಿನಗಳಿಂದ ಕೆಲ I A S ಅಧಿಕಾರಿಗಳಿರ್ಬೋದು, ಎಲ್ಲರನ್ನ ಇಪ್ಪತ್ತೈದು ಅಧಿಕಾರಿಗಳನ್ನು ಕೂಡ ಟ್ರಾನ್ಸ್ಫರ್ ಮಾಡಿದ್ರು. ಈಗ ಹೆಚ್ಚುವರಿಯಾಗಿ ನಾಲ್ಕು ಅಧಿಕಾರಿಗಳನ್ನ ಕೂಡ ಒಂದರಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆಯನ್ನ ಕೂಡ ಮಾಡಿದ್ದಾರೆ. ಒಂದು ರೀತಿಯಾಗಿ ಈ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೈಸೂರಿನಲ್ಲಿ ಕೂಡ ಈ ರೀತಿಯಾಗಿ ಟ್ರಾನ್ಸ್ಫರ್ ಮಾಡಿರ್ಬೋದು ಅನ್ನೋದು ಕೂಡ ಒಂದು ಪ್ರಶ್ನೆ. ಆದ್ರೆ ಅದಕ್ಕೆ ಕನ್ಫರ್ಮ್ ಇಲ್ಲ, ಯಾವ ರೀತಿಯಾಗಿ ವರ್ಗಾವಣೆ ಮಾಡಿದ್ದಾರೆ, ಯಾಕೆ ವರ್ಗಾವಣೆ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲೊಂದು ಯಕ್ಷ ಪ್ರಶ್ನೆ ಆಗಿದೆ. ಏನೋ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ವೀರೇಶ್ ವೀರಪ್ಪ ಅವರು ಜಾಯ್ನ್ ಆಗಿದ್ದಾರೆ. ಇನ್ನು ವೀರೇಶ್, ಏನು ಅಂದ್ರೆ ಮೈಸೂರು ಜಿಲ್ಲಾಧಿಕಾರಿಯನ್ನ ದಿಢೀರಂತ ವರ್ಗಾವಣೆ ಮಾಡಿದ್ದಾರೆ, ಯಾವ ಕಾರಣಕ್ಕೆ ವರ್ಗಾವಣೆ ಮಾಡಿರ್ಬೋದು?
ರಚನಾ, ರಾಜ್ಯ ರಾಜಕಾರಣದಲ್ಲೇ ಒಂದು ರೀತಿಯಾದಂತಹ ಬಿರುಗಾಳಿಯನ್ನ ಬೀಸಿರುವಂತಹ ಪ್ರಕರಣ ಅಥವಾ ಹಗರಣ ಅಂತ ಹೇಳಿದ್ರೆ ಅದು ಮೂಡಾದಲ್ಲಿ ನಡೆದಿರುವಂತಹ ಐವತ್ತು ಐವತ್ತು ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತದ ಹಗರಣ. ಈಗ ಆಲ್ರೆಡಿ ರಾಜ್ಯಾದ್ಯಂತ ಸಾಕಷ್ಟು ಆ ಚರ್ಚೆಗೆ ಗ್ರಾಸವಾಗಿರುವಂತಹದ್ದು. ಈ ಬೆನ್ನಲ್ಲೇ ಮೂಡಾ ಹಗರಣದ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರಿತಾ ಇದ್ದಂತಹ, ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಬಾರಿ ಪತ್ರ ಬರೆದಿದ್ದಂತಹ ಡಿಸಿಯನ್ನ ಇದೀಗ ಸರ್ಕಾರ ವರ್ಗಾವಣೆ ಮಾಡುವಂತಹ ಆ ಸ್ಟೆಪ್ಗೆ ಮುಂದಾಗಿರುವಂತದ್ದು. ಹೀಗಾಗಿ ಆ ಡಿ ಸಿ ಅವರನ್ನ ಎತ್ತಂಗಡಿ ಮಾಡಲಾಗಿದೆ. ನೋಟಿಸ್ ಅಂತ ಅಂದ್ರೆ ಆ ನೊಟಿನ್ನಂತೆ ವರ್ಗಾಯಿಸಿರುವಂತಹ ಸರ್ಕಾರ ಈ ಹಿಂದೆ ಪಾಲಿಕೆ ಆಯುಕ್ತರಾಗಿ ಲಕ್ಷ್ಮೀಕಾಂತ್ ರೆಡ್ಡಿಯನ್ನ ನೂತನ ಡಿ ಸಿ ಆಗಿ ಪ್ರಮೋಟ್ ಮಾಡಿರುವಂತದ್ದು. ಇದೇ ಅಧಿಕಾರ ವಹಿಸಿ ಅಂದ್ರೆ ಹಿಂದೆ ಅಧಿಕಾರ ವಹಿಸಿಕೊಳ್ಳುವಂತೆ ಲಕ್ಷ್ಮೀಕಾಂತ್ ರೆಡ್ಡಿ ಅವರನ್ನ ಆ ಕೇಳ್ಕೊಳ್ಳಲಾಗಿದೆ ಮತ್ತು ಸೂಚನೆಯನ್ನ ನೀಡಲಾಗಿದೆ. ಬಹುಶಃ ಸರ್ಕಾರದ ಮಟ್ಟದಲ್ಲಿ I A S ಮತ್ತು I P S ಅಧಿಕಾರಿಗಳನ್ನ ಯಾವುದೇ ಚುನಾವಣೆಯ ನಂತರ, ಚುನಾವಣೆಗಳು ನಡೆದ ನಂತರ ಬದಲಾವಣೆ ಮಾಡುವಂತಹದ್ದು ಸಹಜ ಪ್ರಕ್ರಿಯೆ. ಆದ್ರೆ ಮೈಸೂರು ಜಿಲ್ಲಾಧಿಕಾರಿಗಳನ್ನ ಇಂತಹ ಸಂದರ್ಭದಲ್ಲಿ ಅಂದ್ರೆ ಹಗರಣ ಹೊರಬಂದು ಸಿಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ನೀಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರನ್ನ ಒಂದು ನಿಟ್ಟಿನಲ್ಲಿ ಶಿಫ್ಟ್ ಮಾಡಿರುವಂತದ್ದು ಅಥವಾ ವರ್ಗಾವಣೆ ಮಾಡಿರುವಂತದ್ದು ಹಲವು ಕೌತುಕಗಳಿಗೆ ಕಾರಣವಾಗಿದೆ. Because ರಾಜ್ಯ ರಾಜಕಾರಣದಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಸೇರಿದಂತೆ ಇಪ್ಪತ್ತೊಂದು I A S ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಲಾಗಿದೆ. ಈಗ ಡಾಕ್ಟರ್ ರಾಜೇಂದ್ರ ಕೆವಿ ಸೇರಿದಂತೆ ಇಪ್ಪತ್ತೊಂದು ಜಿಲ್ಲಾಧಿಕಾರಿಗಳನ್ನ, I A S officers ಗಳನ್ನ, ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ. ನೂತನ ಜಾಗಗಳಿಗೆ ಕೂಡಲೇ ರಿಪೋರ್ಟ್ ಮಾಡಿಕೊಳ್ಳುವಂತೆ ರಾಜ್ಯ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಸಹ ಕಾರ್ಯದರ್ಶಿಯಾಗಿರುವಂತಹ ಅಥವಾ ಸಹಾಯಕ ಕಾರ್ಯದರ್ಶಿಯಾಗಿರುವಂತಹ ಯುಕೇಶ್ ಕುಮಾರ್ ಎಸ್ ನಿರ್ದೇಶನವನ್ನ ನೀಡಿದ್ದಾರೆ. ಅವರನ್ನ ಅಂದ್ರೆ K C Rajendra K V Rajendra ಅವರನ್ನ ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕರಾಗಿ ವರ್ಗಾವಣೆ ಮಾಡಲಾಗಿದೆ. ರಚನಾ, ಆ ಇಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಹತ್ತು ಬಾರಿ ಲೆಟರ್ ಬರೆದಿದ್ದಂತಹ, ಪತ್ರ ಬರೆದಿದ್ದಂತಹ ಓರ್ವ ಅಧಿಕಾರಿಯನ್ನ ಈ ಸಂದರ್ಭದಲ್ಲಿ ವರ್ಗಾವಣೆ ಮಾಡಿರುವಂತಹದ್ದು ಸಹಜ ಕುತೂಹಲಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು ರಚನಾ.
ಅಂದ್ರೆ ಈಗ ಅವ್ರ ಪತ್ರ ಬರ್ದಿದ್ದೆ ಎಲ್ಲೋ ಒಂದು ಕಡೆ ಅವ್ರಿಗೆ ಮುಳುವಾಯ್ತಾವ್. ಕಳೆದ ಒಂದು ವರ್ಷದ ಹಿಂದೆ ಈಗ ಹಗರಣದ ಬಗ್ಗೆ ಸರ್ಕಾರಕ್ಕೆ ಅವರು ಒಂದು ರೀತಿಯಾಗಿ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಅವರು ಈ ರೀತಿಯಾಗಿ ಪತ್ರ ಬರ್ದಿದ್ದೆ ಅವ್ರನ್ನ ವರ್ಗಾವಣೆಗೆ ಕಾರಣವಾಯ್ತು ಅಂತ ಕಾಣಿಸ್ತಿದ್ಯಾ ಮೇಲ್ನೋಟಕ್ಕೆ ಅಂತ?
ಬಹುಶಃ ಸಿಎಂ ಬದಲು ಚರ್ಚೆಯ ಬೆನ್ನಲ್ಲೇ ಅಹಿಂದ ಪ್ರದರ್ಶನವನ್ನ ಮಾಡ್ತಾ ಇದ್ದಂತಹ ಆ ರಾಜ್ಯ ಸರ್ಕಾರಕ್ಕೆ ಮುಳುವಾಗಿ ಅಥವಾ ಕಂಟಕಪ್ರಾಯವಾಗಿ ಬಂದಂತಹ ಹಗರಣದ ಉಸ್ತುವಾರಿಯಾಗಿ ಹತ್ತು ಬಾರಿ ಪತ್ರಿಕೆಗಳಲ್ಲಿ ಅಥವಾ ಲೆಟರ್ಗಳ ಮೂಲಕವಾಗಿ ಆ ಒಂದು ರೀತಿಯಲ್ಲಿ ಇಂತಹದ್ದೇನೋ ಒಂದು ನಡೆದಿದೆ, ಇದೊಂದು ಹಗರಣವಂತೆ ಕಾಣಿಸ್ತಾ ಇದೆ, ಇದೆಲ್ಲೋ ಒಂದು ಕಡೆ ಮುಳುವಾಗತ್ತೆ ಎನ್ನುವಂತಹ ಪತ್ರ ಬರಿತಾ ಇದ್ದಂತಹ ಓರ್ವ ಅಧಿಕಾರಿಯನ್ನ ಈ ಸಂದರ್ಭದಲ್ಲಿ ವರ್ಗಾವಣೆ ಮಾಡಿದ್ದು ಸಹಜವಾಗಿ ಕುತೂಹಲವನ್ನ ಕೆರಳಿಸಿದೆ ಮತ್ತು ಸಾಕಷ್ಟು ರಾಜಕೀಯ ಪಡಸಾಲೆಯ ಇಂಡೈರೆಕ್ಟ್ ಚರ್ಚೆಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂತೂ ಸತ್ಯ. ಆದ್ರೆ ಮತ್ತೊಂದು ಕಡೆ ನೋಡೋದಾದ್ರೆ ಸಹಜವಾಗಿ ಚುನಾವಣೆಯ ನಂತರ ಸರ್ಕಾರ ವರ್ಗಾವಣೆಯ ಸೂಕ್ತ ಕಾರಣಗಳನ್ನ ಕೊಟ್ಕೊಂಡು ವರ್ಗಾವಣೆ ಮಾಡುವಂತಹದ್ದು ಸಹಜ ಪ್ರಕ್ರಿಯೆ. ಆದ್ರೆ ಅಸಹಜ ಏನಪ್ಪಾ ಅಂತ ಹೇಳಿದ್ರೆ ಐವತ್ತು ಐವತ್ತು ಪ್ರಕರಣ ಹೊರಗಡೆಗೆ ಬರ್ತಾ ಇದ್ದಂತೆ ಮೂಡಾದು ಅಂತಹ ಅಧಿಕಾರಿಯನ್ನ, ಅಂದ್ರೆ ಅಂತಹ ದಕ್ಷ ಅಧಿಕಾರಿಯನ್ನ ಈ ಸಂದರ್ಭದಲ್ಲಿ ಇಲ್ಲಿ ಉಳಿಸದೆ ಬೇರೆ ಕಡೆಗೆ, ಅದರಲ್ಲೂ ಬೇರೆ ಡಿಪಾರ್ಟ್ಮೆಂಟ್ ಗೆ ನಿರ್ದೇಶಕರಾಗಿ ವರ್ಗಾವಣೆ ಮಾಡಿರುವಂತಹದ್ದು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ರಚನಾ.
ಓಕೆ, ಧನ್ಯವಾದ ವೀರೇಶ್ ವೀರಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ನಾವು ಏನ್ ಹೇಳ್ತಾ ಇದ್ದು ಅವಾಗಿಂದ ಮೈಸೂರು ಜಿಲ್ಲಾಧಿಕಾರಿಯನ್ನ ದಿಢೀರಂತ ವರ್ಗಾವಣೆ ಮಾಡಲಾಗಿದೆ, ಅದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ಕೂಡ ಕಾರಣವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಈಗಾಗ್ಲೇ ಮೈಸೂರು ಮೂಡ ಹಗರಣ ವಿಚಾರ ಏನು ಸದ್ದು ಮಾಡ್ತಾ ಇದೆ, ಫಿಫ್ಟಿ ಫಿಫ್ಟಿ ಅನುಪಾತದ ವಿಚಾರ ಏನು ಸದ್ದು ಮಾಡ್ತಾ ಇದೆ, ಇದ್ರಲ್ಲಿ ಸಿಎಂ ಸಿ ಸಿದ್ದರಾಮಯ್ಯ ಅವರಿಗೂ ಕೂಡ ತಲೆಬಿಸಿ ಆಗಿದೆ, ಸರ್ಕಾರಕ್ಕೂ ಒಂದು ರೀತಿಯಾಗಿ ತಲೆಬಿಸಿ ಆಗಿದೆ. ಸೊ ಆ, ಚುನಾವಣೆಯಾದ ನಂತರ I A S ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋದು ಸಹಜ ಪ್ರಕ್ರಿಯೆ. ಆದ್ರೂ ಕೂಡ ಮೈಸೂರಿನಲ್ಲಿ ಈ ರೀತಿಯಾಗಿ ಒಂದು ಹಗರಣದ ವಿಚಾರ ಸದ್ದು ಮಾಡ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಇವರನ್ನ ವರ್ಗಾವಣೆ ಮಾಡಿರೋದು ಎಲ್ಲ ಒಂದು ಕಡೆ ಅನುಮಾನವನ್ನ ಹುಟ್ಟು ಹಾಕೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ಕೂಡ ಹೇಳುವಂತಹ ವಿಚಾರ. ಅದರಲ್ಲೂ ಬೇರೆ ಡಿಪಾರ್ಟ್ಮೆಂಟ್, ಮಾನ್ಯ ವೀರೇಶ್ ಅವರು ಹೇಳಿದ ಹಾಗೆ ಬೇರೆ ಡಿಪಾರ್ಟ್ಮೆಂಟ್ಗೆ ಅವ್ರನ್ನ ವರ್ಗಾಯಿಸಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರಾಗಿ ಅವ್ರನ್ನ ಆ ನೇಮಕ ಮಾಡಿರುವಂತದ್ದು ಯಾಕೆ ಈ ಸಂದರ್ಭದಲ್ಲಿ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಇವರೊಬ್ಬರನ್ನೇ ಏನು ಟ್ರಾನ್ಸ್ಫರ್ ಮಾಡಿಲ್ಲ, ಬೇರೆ ಬೇರೆ ಇಪ್ಪತ್ತೊಂದು I S ಅಧಿಕಾರಿಗಳನ್ನ ಕೂಡ ವರ್ಗಾವಣೆ ಮಾಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ವರ್ಗಾವಣೆ ಮಾಡಿರೋದು ಅನ್ನೋದಕ್ಕಿಂತ ಈ ಸಂದರ್ಭದಲ್ಲಿ ಆ ಏನು ಮೂಡ ಹಗರಣ ವಿಚಾರ ನಡೀತಾ ಇದೆ, ಈ ಸಂದರ್ಭದಲ್ಲಿ ವರ್ಗಾವಣೆ ಮಾಡಿರೋದು ಎಲ್ಲೋ ಒಂದು ರೀತಿಯಾಗಿ ಅನುಮಾನವನ್ನ ಹುಟ್ಟು ಹಾಕಿದೆ ಅಂದ್ರೂ ಕೂಡ ತಪ್ಪಾಗಿದೆ.